karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಟೌನ್ಶಿಪ್ ಮಾಡುವಂತ ವಿಚಾರ ಏನು ಸುಲಭದ ಕೆಲಸನ ಸ್ವಾಮಿ? ಯಾರೋ ಒಬ್ಬ ಚೈಲ್ಡ್ ಅಧ್ಯಕ್ಷನ ಕೈಗೆ ನೀವು ಅಧಿಕಾರ ಕೊಟ್ಬಿಟ್ಟು ಹತ್ ಸಾವಿರ ಎಕರೆನ ನಾನು ಅವನ ಕೈಲಿ ಟೌನ್ಶಿಪ್ ಮಾಡಿಸ್ತೀನಿ ಅಂತ ಹೇಳಿ ಅದ್ಯಾರೋ ಅನಿತಾ ಕುಮಾರಸ್ವಾಮಿಯವರು ಅವ್ರ ಜಮೀನನ್ನು ಕೂಡ ಒಪ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಸಹೋದರ ನಿಖಿಲ್ ಕುಮಾರಸ್ವಾಮಿಯನ್ನು ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತ ನಿಮ್ ಕೈಲಿ ಹೇಳಿಸಿದ್ನಲ್ಲ, ಸಾಬೀತ್ ಮಾಡ್ಬೇಕಲ್ವಾ? ಏನ್ ಸಾಬೀತ್ ಮಾಡಿದ್ರು? ಯಾರೋ ಒಬ್ರಿಗೆ ಜಿ ಪಿ ಎ ಕೊಟ್ಟಿರೋದ್ನ ಕರಸ್ಪಾಂಡೆನ್ಸ್ ನನ್ನ ಅಡ್ರೆಸ್ ಮಾಡಿ ಅಂದ್ರೆ ನನ್ ಪರಿಹಾರ ಕೊಡಿ ಅಂತ ನಾನು ಕೇಳಿದಾಗ ಶ್ರೀಮತಿ ಅನಿತಾ ಕುಮಾರಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿಯವರು ಪರಿಹಾರ ಕೊಡಿ ಅಂತ ಕೇಳಿದಾಗ ಏನಿದೆ ನಿಮ್ ತಲೆಯಲ್ಲಿ? ನೀವು ಅಲ್ಲೆಲ್ಲ ಮತ್ತೆ ಪ್ರೆಸ್ನವ್ರು ಕೇಳಿದ್ರೆ ತಪ್ಸ್ಕೊಂಡು ಹೋಗ್ರಿ, ನಮ್ಮ ಅಧ್ಯಕ್ಷ ಹೇಳ್ತಾರೆ ಅಂತ. ಆಕ್ಚುಲಿ ಈ ಪ್ರಾಧಿಕಾರಕ್ಕೆ ಒಬ್ರು ಸೀನಿಯರ್ I A S ಆಫೀಸರ್ಗಳು ಇದಕ್ಕೆ ಚೇರ್ಮನ್ ಆಗ್ಬೇಕು, ಅಧ್ಯಕ್ಷರಾಗ್ಬೇಕು. ಇಂಥ ದೊಡ್ಡ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳಿ ಒಬ್ರನ್ನ ಅಧ್ಯಕ್ಷ ಮಾಡ್ಬಿಟ್ಟು ನಾವ್ ಮಾಡ್ತೀವಿ ಅಂದ್ರೆ ಸುಲಭದ ಮಾತಾ? ಇವತ್ತು ನಾನು ಹೇಳ್ತೀನಿ, ಇಲ್ಲ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರ್ಬೇಕು, ಇಲ್ಲ senior I A S officers, secretary level, principal secretary level ಅಧಿಕಾರಿಗಳು, I A S ಅಧಿಕಾರಿಗಳು ಇದಕ್ಕೆ ಅಧ್ಯಕ್ಷರಾಗಿ ಕೆಲಸ ಮಾಡಬೇಕು. ಮೊನ್ನೆ ದಿವಸ ನೀವೊಂದು ಆದೇಶ ಓದಿದೆ, ಅದೆಲ್ಲ ಸನ್ಮಾನ್ಯ ಮಾಜಿ ಸಂಸತ್ ಸದಸ್ಯರಾದಂತ ಡಿ ಕೆ ಸುರೇಶ್ ಅವ್ರನ್ನ ಇದಕ್ಕೆ ಪ್ರಾಧಿಕಾರಕ್ಕೆ ತೆಗೆದುಕೊಂಡಿದ್ದಾರೆ ಅಂತ ಒಂದು ನೋಟಿಫಿಕೇಶನ್ ಬಂತು. ನಾನು ಸ್ವಾಗತ ಮಾಡ್ತೀನಿ. ಅವರು ಹಿರಿಯರಿದ್ದಾರೆ, ಸಂಸತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ, ನಂದೇ ತಕರಾರು. ಆದ್ರೆ ಸರ್ಕಾರ ನಡೆಸೋರು ನೀವು, ನಿಮ್ಗೆ ವಿವೇಕತೆ ಇರ್ಬೇಕಲ್ಲ. ಒಬ್ಬ ಮಾಜಿ ಸಂಸತ್ ಸದಸ್ಯರನ್ನ ನಾವು ಈ ಅಥಾರಿಟಿಗೆ ಡೈರೆಕ್ಟರ್ ಮಾಡ್ಕೊಂಡ್ಮೇಲೆ ಇಲ್ಲಿ ಹಾಲಿ ಸಂಸತ್ ಸದಸ್ಯರಿದ್ದಾರೆ, ಅವರನ್ನು ಕೂಡ ನಾಮನಿರ್ದೇಶನ ಮಾಡಿಕೊಂಡು ಡೈರೆಕ್ಟರ್ ಮಾಡ್ಕೊಂಡು ಪಾರದರ್ಶಕವಾಗಿ ಯಾರಿಗೂ ಮೋಸ ಇಲ್ದಂಗೆ ಕೆಲಸ ಮಾಡ್ಬೇಕು ಅನ್ನುವಂತ ಸೌಜನ್ಯತೆ ಇಲ್ವಾ ನಿಮ್ಗೆ, ನಿಮ್ ಸರ್ಕಾರಕ್ಕೆ? ಏನ್ ಹೇಳ್ತೀರಿ ಇದಕ್ಕೆ? ಎಲ್ಲ ನಿಮ್ದೇ ಇರ್ಬೇಕಾ? ನೀವೇ ಎಲ್ಲ ಗುಂಪು ಕಟ್ಕೊಂಡು ನೀವು ಕತ್ಲೆ ಕೋಣೆಯಲ್ಲಿ ಏನೇನು ಮಾಡ್ತೀರಿ ಎಲ್ಲವನ್ನು ಮಾಡಿ, ಆ ಬಾಲಕೃಷ್ಣ ಅವ್ರಿಗೆ ಎಷ್ಟು ಗೊತ್ತೋ ಗೊತ್ತಿಲ್ವೋ, ಅವ್ರಿಗೆ ಎಷ್ಟು ಮುಂಗ್ ಬೂದಿ ಎರಚಿಯವರೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಮಾಡ್ಬಿಟ್ಟು ಇದಕ್ಕೆ ರೈತರ ಎದೆ ಮೇಲೆ ಮಣ್ಣಾಕಕ್ಕೆ ನಿಂತಿದ್ದೀರಿ.
ಯಾಕ್ರಿ ರೈತರು ಹೋರಾಟ ಮಾಡಬಾರ್ದು? ರೈತರಿಗೆ ಹಕ್ಕಿಲ್ವಾ? ಏಕಾಏಕಿ ನೀವು ಪೊಲೀಸ್ನವ್ರನ್ನ ಕರ್ಕೊಂಡು ನಿನ್ನೆ ದಿವಸ ಸರ್ವೆ ಮಾಡ್ತೀವಿ ಅಂತ ಹೋಗಿದ್ದೀರಲ್ಲ, ಎಷ್ಟ್ ಜನ ಒಪ್ಪಿದ್ದಾರೆ ಅಂತ ನೀವ್ ಹೇಳೋ ಸ್ಟೇಟ್ಮೆಂಟ್ ಕೊಟ್ಟಿದ್ದು. ಶೇಕಡ ಎಂಬತ್ತೆರಡರಷ್ಟು ಜನ ಒಪ್ಪಿದಾರ್ರೀ ಅಂತೀರಲ್ಲ, ಕರ್ಸ್ರಿ ನೋಡೋಣ. ನಿಮ್ದು ಎಂಬತ್ತೆರಡು ಪರ್ಸೆಂಟ್ ಕರ್ಸಿ, ನಾವ್ಯಾರು ವಿರೋಧ ಮಾಡ್ತಾ ಇದ್ರೆ ನಮ್ ಜನನು ಕರ್ಸ್ತೀವಿ. ನಡೀಲಿ ಸಭೆ ಬೈರಮಂಗಲ ಸರ್ಕಲ್ ಅಲ್ಲಿ. ತಾಕತ್ತಿದ್ಯಾ ನಿಮ್ಗೆ? ಅಲ್ಲೆಲ್ಲೋ ನಿಂತ್ಕೊಂಡು ಗುಟ್ರಕ್ಕೆ ಹಾಕ್ಬಿಟ್ಟು, ಓಯ್ ನನ್ ಗುಟ್ರಕ್ಕೆ ಹಾಕ್ಬಿಟ್ರೆ ನಡೀತದೆ. ನಿಮಗೂ ಗೊತ್ತು, ಈ ರಾಮನಗರ ತಾಲೂಕ್ ಜನ ಸ್ವಾಭಿಮಾನಿಗಳು, ಯಾರಿಗೂ ಎದುರಲ್ಲ, ಯಾರಿಗ್ ಬೇಕಾದ್ರೂ ಬುದ್ಧಿ ಕಲಿಸ್ತಾರೆ ಅಂತ ನಿಮಗೂ ಅನುಭವ ಆಗಿದೆ.